ಜೈ ಭೀಮ್ ಹೇಳಿ. ಜೈ ಭೀಮ್.
ಜೈ ಭೀಮ್.
ನಾವು ಬಂದಾಗಿಂದ ಸುಮಾರು ಒಂದು 20-30 ಸಲ ಜೈ ಭೀಮ್ ಅಂತ ಹೇಳಿರ್ತೀವಿ, ಹೌದಾ? ಇದ್ರ ಅರ್ಥ ಗೊತ್ತಿದೆಯಾ ಎಲ್ರಿಗೂ? ಗೊತ್ತಿದೆಯಾ? ಜೈ ಅಂದ್ರೆ ಜಯವಾಗಲಿ, ಭೀಮ್ ಅಂದ್ರೆ ಜ್ಞಾನಕ್ಕೆ. ಇದರ ಅರ್ಥ ಪಾಲಿ ಭಾಷೆಯಲ್ಲಿ ಭೀಮ್ ಅಂದ್ರೆ ಜ್ಞಾನ, ಜೈ ಅಂದ್ರೆ ಜಯವಾಗಲಿ, ಅಂದ್ರೆ ಜ್ಞಾನಕ್ಕೆ ಜಯವಾಗಲಿ ಅಂತ ಅರ್ಥ. ಏನಂದ್ರ ಅರ್ಥ? ಜ್ಞಾನಕ್ಕೆ ಜಯವಾಗಲಿ. ಹಂಗಾದ್ರೆ ಜೈ ಭೀಮ್ ಹೇಳ್ಬೋದಲ್ಲ ಎಲ್ರು ಖುಷಿಯಿಂದ ಹೇಳಿ.
ಜೈ ಭೀಮ್.
ಹಾಗೆ ನಾವು ನಮಸ್ತೆ ಅಂತೀವಿ. ನಾ ಅಂದ್ರೆ ಇಲ್ಲ, ಇಲ್ಲ ಅಂತ ಅರ್ಥ. ಮಸ್ತೆ ಅಂದ್ರೆ ಜ್ಞಾನ, ಜ್ಞಾನ ಇಲ್ಲ ಅಂತ. ಹಾಗಾದ್ರೆ ನಮಸ್ತೆ ಹೇಳ್ಬೇಕಾ, ಜೈ ಭೀಮ್ ಹೇಳ್ಬೇಕಾ? ಹೌದು, ನಾ ಅಂದ್ರೆ ಇಲ್ಲ, ಮಸ್ತಿಷ್ಕ ಅಂದ್ರೆ ಬುದ್ಧಿ ಅಂತ. ನಮಸ್ತೆ ಅಂದ್ರೆ ನಮಗೆ ಜ್ಞಾನ ಇಲ್ಲ. ಜೈ ಭೀಮ್ ಅಂದ್ರೆ ಜ್ಞಾನಕ್ಕೆ ಜಯವಾಗಲಿ. ನೋಡಿ, ಅರ್ಥ ತಿಳ್ಕೊಳ್ಬೇಕು. ಯಾರನ್ನ ಏನೋ ಜೈ ಭೀಮ್ ಹೇಳ್ಬಿಟ್ಟಾಗ ಅರ್ಥ ಏನೋ ಅಂತ ಕೇಳಿದಾಗ ನಮ್ಮವ್ರು ತಲೆಬಾರ್ದು. ಜೈ ಭೀಮ್ ಅಂದ್ರೆ ಜ್ಞಾನಕ್ಕೆ ಜಯವಾಗಲಿ ಅಂತ ಅರ್ಥ ಅಂತ ಧೈರ್ಯವಾಗಿ ಹೇಳಿ. ಮತ್ತೆ ಇವತ್ತು ಅಂಬೇಡ್ಕರ್ ಅವರ ಭಾವಚಿತ್ರಗಳನ್ನ ಮನೆ ಮನೆಗೆ ಕೂಡ ತಲುಪಿಸ್ತಕ್ಕಂತ ಒಂದು ಕಾರ್ಯಕ್ರಮ ನಮ್ಮ ಹನುಮನಹಳ್ಳಿ ಯುವಕ ಸಂಘದ ಎಲ್ಲ ಯುವಕರು ಇವತ್ತು ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ವೆಂಕಟೇಶ್ ಅವರು ಅದರ ನೇತೃತ್ವವನ್ನು ವಹಿಸಿಕೊಂಡು ಒಬ್ಬ ಕಾರ್ಮಿಕ ಇಷ್ಟೊಂದು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಅರ್ಪಿಸ್ತಾ ಇದ್ದೀನಿ. ಏನಕ್ಕೆ ಇದ್ರ ಉದ್ದೇಶ ಏನು? ಏನು ಅಂಬೇಡ್ಕರ್ ಫೋಟೋ ಇಟ್ಬಿಟ್ರೆ ಮನೆಯಲ್ಲಿ ಏನಾಗ್ಬಿಡ್ತದೆ? ನಿಮ್ದು ಆಗೋಗಿದೆ, ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ. ಜೈ ಭೀಮ್, ಬೆಳಿಗ್ಗೆ ಎದ್ದ ತಕ್ಷಣ ಫೋಟೋಗೆ ಒಂದು ಜೈ ಭೀಮ್ ಅಂತ ಹೇಳಿ ಅಂತ ಹೇಳ್ಕೊಡಿ ನಿಮ್ಮ ಮಕ್ಕಳಿಗೆ. ನೀವು ಅವಿದ್ಯಾವಂತರಾಗಿದ್ದೀರಿ, ನಿಮ್ಮ ಮಕ್ಕಳಿಗೆ ಅಂಬೇಡ್ಕರ್ನ ಹೇಳ್ಕೊಡಿ. ನಮ್ಮವರೆಲ್ಲ ಹಾಡ್ತಾ ಇದ್ರು, ಶಿಕ್ಷಣ ಸಂಘಟನೆ ಹೋರಾಟ ಮೂರೇ ಸೂತ್ರ. ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಅಸ್ತ್ರಗಳನ್ನ ಕೊಟ್ಬಿಟ್ಟಿದ್ದಾರೆ ಅಂಬೇಡ್ಕರ್. ಶಿಕ್ಷಣ ಅಂದ್ರೆ 8ನೇ ಕ್ಲಾಸ್ ಇದ್ದಾಗ ಮನೆಯಲ್ಲಿ ಇದ್ದೋಗೋದಲ್ಲ, SLC ಆದಾಗ ಮನೆಯಲ್ಲಿ ಕೂಲಿ ಕೆಲ್ಸಕ್ಕೆ ಹೋಗೋದಲ್ಲ, PUC fail ಆಗಿ ಮನೆ ನಾನು ಓದ್ಕೊಂಡ್ಬಿಡೀನಿ PUC ಅಲ್ಲ. ಕನಿಷ್ಠ ನಿಮ್ಮ ಮಕ್ಕಳನ್ನ ಡಬಲ್ ಡಿಗ್ರಿ ಓದಿಸಿ. ನೀವು ಸಮಾಜ ಅಂದ್ರೆ ಅವಾಗಲೇ ಅರ್ಥ ಆಗೋದು. ಡಬಲ್ ಡಿಗ್ರಿ ಓದ್ಬೇಕು ನಿಮ್ಮ ಮಕ್ಕಳು, ಜ್ಞಾನ ಬರಬೇಕು. ಅಂಬೇಡ್ಕರ್ ಹೇಳ್ತಾರೆ, ಜ್ಞಾನ ಶಕ್ತಿ, ನಾಲೆಜ್ is power. ಆ ಜ್ಞಾನ ಯಾವಾಗ ಬರುತ್ತಂದ್ರೆ SLC PUC ಬರೋದಿಲ್ಲ. ಕನಿಷ್ಠ ಡಬಲ್ ಡಿಗ್ರಿ ಆಗ್ಬೇಕು. ನಿಮ್ಮ ಮಕ್ಕಳು ಕಾಂಪಿಟೇಟಿವ್ ಎಕ್ಸಾಮ್ಗಳ ಬರಿಬೇಕು, IAS ಬರಿಬೇಕು, KAS ಬರಿಬೇಕು, IPS ಬರಿಬೇಕು. ಒಬ್ಬ ತಹಸೀಲ್ದಾರ್ ಬಂದ್ರೆ ನೀವು ಊರಿನಲ್ಲಿ ಇರ್ತಕ್ಕಂಥ ಎಲ್ಲ ಜಾತಿ ಮುಖಂಡರು ಬರ್ತಾರೆ ಅಲ್ಲಿಗೆ. ಅವ್ರು ಯಾವ ಜಾತಿ ಅಂತ ಬರೋದಿಲ್ಲ. ಅಲ್ಲಿ ಒಬ್ಬ ತಹಸೀಲ್ದಾರ್ ಮ್ಯಾಜಿಸ್ಟ್ರೇಟ್ ಬಂದ್ರೆ ತಾಲೂಕಿನ ದಂಡಾಧಿಕಾರಿ, ಒಬ್ಬ DC ಬಂದ್ರೆ ಎಲ್ಲ ಲೀಡರ್ಗಳು, ಎಲ್ಲ ಮುಖಂಡರು ಬರ್ತಾರೆ ಅಲ್ಲಿಗೆ. ಯಾಕಂದ್ರೆ ಒಬ್ಬ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಜಿಲ್ಲಾಧಿಕಾರಿಗಳು ಬಂದವ್ರೆ. ಒಬ್ಬ MLA ಬಂದ್ರೆ ಯಾವ ಜಾತಿಯವರು ಕೇಳೋದಿಲ್ಲ, MLA ಬಂದಿದ್ದಾರೆ ನಮ್ಮ ಊರಿಗೆ. ಇದು ಯಾವಾಗ ಸಾಧ್ಯ ಆಗತ್ತಂದ್ರೆ ನೀವು ನಿಮ್ಮ ಮಕ್ಕಳಿಗೆ ಪರಿಜ್ಞಾನವನ್ನು ಕೊಟ್ಟಾಗ ಸಾಧ್ಯ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟಾಗ ಸಾಧ್ಯ. ಅದಕ್ಕೆ ಅಂಬೇಡ್ಕರ್ ಅವರು ಓದು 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 ಅನ್ನೋ ಸಂದೇಶವನ್ನು ಕೊಡಬೇಕಾಗಿದ್ದು. ಸುಮಾರು 60,000 ಪುಸ್ತಕಗಳನ್ನ ಅಧ್ಯಯನ ಮಾಡಿದ್ದು. ಈ ಒಂದು ಭಾರತ ದೇಶಕ್ಕೆ ಸಮಗ್ರವಾದಂತಹ ಒಂದು ಸಂವಿಧಾನವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗಿದ್ದು ಆ ನಾಲೆಜ್ ಇಂದ ಮಾತ್ರ. ಆ ಜ್ಞಾನ ಇದ್ದಿದ್ದರಿಂದಲೇ ಇವತ್ತು ಅಂಬೇಡ್ಕರ್ನ ವಿಶ್ವವೆಲ್ಲ ಒಪ್ಕೊಂಡಿದ್ದು. ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ, ಅವರ ಹುಟ್ಟುಹಬ್ಬವನ್ನ ನಾಲೆಜ್ ಡೇ ಅಂತ ವಿಶ್ವ ಎಲ್ಲ ಆಚರಣೆ ಮಾಡುತ್ತೆ, UNO ಆಚರಣೆ ಮಾಡುತ್ತೆ, ಯುನೈಟೆಡ್ ನೇಷನ್ಸ್ ಆಫ್ ಅಮೆರಿಕ ಆಚರಣೆ ಮಾಡುತ್ತೆ, ವಿಶ್ವಸಂಸ್ಥೆ ಆಚರಣೆ ಮಾಡುತ್ತೆ, ಬೇರೆ ಎಲ್ಲ ದೇಶಗಳು ಆಚರಣೆ ಮಾಡ್ತಾ ಇದ್ದಾವೆ. ಬೇರೆ ದೇಶಗಳಲ್ಲಿ ಅಂಬೇಡ್ಕರ್ ಅವರ ವಿಗ್ರಹಗಳನ್ನ, ಅಂಬೇಡ್ಕರ್ ಅವರನ್ನ ಇಡ್ತಾ ಇದ್ದಾರೆ. ಇವರು ಒಬ್ಬ ಸೋಷಿಯಲ್ ರಿಫಾರ್ಮರ್, ಇವರು ಒಬ್ಬ ಮಹಾ ಜ್ಞಾನಿ ಅಂತ ಒಂದು ಅರ್ಥ ಮಾಡ್ಕೊಂಡಿದ್ದಾರೆ. ಇವತ್ತು ನಾವೇ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂಬೇಡ್ಕರ್ ಅವರನ್ನ. ನಾವೆಲ್ಲ ಅರ್ಥ ಮಾಡ್ಕೊಂಡಾಗ ಈ ಕಾರ್ಯಕ್ರಮ ಸಾರ್ಥಕ ಆಗುತ್ತೆ. ನಿಮ್ಮ ಮನೆಯಲ್ಲಿ ಫೋಟೋ ಇಡಬೇಕು, ನಿಮ್ಮ ಮಕ್ಕಳಿಗೆ ನೀವು ಒಂದ್ಸಲ ಬೇಕಿದ್ದಾಗ ಜೈ ಭೀಮ್ ಅನ್ಬೇಕು.
ಅಂತ ಹೇಳ್ತಾ ಕೊನೆಯದಾಗಿ ನಾನು ಒಂದು ಎರಡು ಸಾಲು ಹಾಡು ಮುಖಾಂತರ ನನ್ನ ಮಾತನ್ನು ಮುಗಿಸ್ತೇನೆ.